ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಾನೊಬ್ಬ ಪ್ರಜಾಪ್ರಭು. ಸೊ ನಿಮ್ಗೆ ಇವತ್ತು ನನಗೆ ಇವತ್ತು ಗೊತ್ತಾಯ್ತು ನಿಮಗೆ ಬಿ ಫಾರ್ಮ್ ಸಿಕ್ಕಿದೆ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಅಂತ.
ಸರ್ ಹಾಂ ಸರ್, ಸಿಕ್ಕಿದೆ ಸಿಕ್ಕಿದೆ.
ಸೊ ಅದಕ್ಕೆ ನಿಮ್ಮ ಇಂಟರ್ವ್ಯೂ ಮಾಡೋಣ ಅಂತ ಬಂದಿದ್ದೀವಿ. ಒಂದು ಐದು ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ತೊಗೊಳಲ್ಲ.
ಸರಿ ಸರ್.
ಸರ್, ನನಗೆ ನಿಮ್ಮ ಹೆಸರು, ನಿಮ್ಮ ಕ್ಷೇತ್ರ, ಆಮೇಲೆ ನಿಮ್ಮ ವೃತ್ತಿ, ಮತ್ತು ಈ ಕ್ಷೇತ್ರವಾರದಲ್ಲಿ ನೀವು ಎಷ್ಟು ಖರ್ಚು ಮಾಡಬೇಕು ಅಂದ್ಕೊಂಡಿದ್ದೀರಾ, ಆಮೇಲೆ ನೀವೊಬ್ಬ ಪ್ರಜೆಯಾಗಿ ನಿಮ್ಗೆ ವೋಟ್ ಯಾ ಒಂದು ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಒಬ್ಬ ಪ್ರಜೆಯಾಗಿ ನೀವು ನೀವು ಯಾಕೆ ವೋಟ್ ಹಾಕ್ತೀರಾ ಅದನ್ನ ಹೇಳಿ ಸರ್.
ಸರ್ ನಮಸ್ತೆ, ನನ್ನ ಹೆಸರು ರಮೇಶ್ ನಾಯಕ. ನಮ್ಮದು ಚಿತ್ರದುರ್ಗ ತಾಲೂಕು ಡಿಸ್ಟಿಕ್ ಬರುತ್ತೆ. ನಾವು
ನಿಮ್ಮ ವೃತ್ತಿ ಸರ್?
ಸರ್ ವೃತ್ತಿ ನಾನು ರೈತ, ಒಂದು ಜಮೀನ ಕೆಲಸ ಮಾಡ್ಕೊಂಡು ರೈತ ಕೆಲಸ ಮಾಡ್ತಾಯಿದ್ದೀನಿ.
ರೈತರಾಗಿದ್ದೀರಾ? ಹಾಂ ಸರ್.
ಪ್ರಜಾಕೀಯ ಇಷ್ಟ ಆಗಿದ್ದು ತುಂಬ ಚೆನ್ನಾಗಿದೆ ಅಂದರೆ, ಜನಗಳು ತುಂಬ ಸ್ಪಂದಿಸೋ ಥರ ಇದೆ ಅಂದರೆ ನಿಜ ಇದೆ, ಸತ್ಯಾಂಶ ಇದೆ ಅದರಲ್ಲಿ.
ಹಾಂ ಹ್ಞೂ
ಪ್ರಜಾಕೀಯ ಸತ್ಯಾಂಶ ಇರೋದು ನನಗೆ ತುಂಬ ಇಷ್ಟ ಆಗಿದೆ ಮೊದಲನೇದಾಗಿ.
ಹಾಂ ಸರಿ ಸರ್, ಈಗ ಎಷ್ಟು ಖರ್ಚು ಮಾಡಬೇಕು ಅಂದ್ಕೊಂಡಿದ್ದೀರಾ ನಿಮ್ಮ ಕ್ಷೇತ್ರವಾರಲ್ಲಿ ಪ್ರಚಾರ ಮಾಡೋದಕ್ಕೆ?
ಸರ್ ಇಲ್ಲ, ನಮ್ಮ ಈಗ ನಮ್ಮದು ನಿಮ್ದು ಎಸ್ ಟಿ ಕ್ಯಾಟಗಿರಿ ಆಗೋದ್ರಿಂದ ನಮ್ದು ಹನ್ನೆರಡು ಸಾವಿರ ರೂಪಾಯಿ ಕಟ್ಟಿಸ್ಕೊಳ್ತಾರೆ ಇದೀಗ.
ಸರಿ ಸರ್.
ಮಿಕ್ಕಿದ್ದು ಒಂದು ಐದು ಸಾವಿರ ರೂಪಾಯಿ ಖರ್ಚು ಮಾಡ್ಬೋದು ಅಷ್ಟೇ, ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಖರ್ಚು ಮಾಡ್ತೀನಿ.
ಹೌದಾ? ಮೂವತ್ತು ಸಾವಿರನೂ ಖರ್ಚು ಮಾಡಬೇಕಾ?
ಅಷ್ಟು ಮಾಡಬಾರ್ದು, ಅಷ್ಟು ಮಾಡ್ತೀನಿ ಸರ್.
ಮಾಡ್ತೀರಾ?
ಮಾಡ್ತೀರಾ ಅಷ್ಟು ಕಮ್ಮಿ ಆಗುತ್ತೆ.
ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಮಾಡಿ. ಆಮೇಲೆ ವಿಚಾರನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡು ನೋಡಿ. ಅಂದ್ರೆ ಇವತ್ತು ನೀವು ಇನ್ಮೇಲಿಂದ ನೀತಿ ಸಂಹಿತೆ ಜಾರಿ ಆದ್ಮೇಲೆ ನೀವು ಹಂಚ್ಕೊಳ್ಳೋದು ಕಷ್ಟ ಆಗತ್ತೆ.
ಹಂಚ್ಕೊಳ್ತೀನಿ ಕಷ್ಟ.
ಸೊ ನಿಮ್ಮಲ್ಲಿ ಕ್ಷೇತ್ರದಲ್ಲಿ ಯಾರು ಬೆಂಬಲಿಗರಿದ್ದಾರೋ ಅವ್ರನ್ನ ಕೇಳಿ ಅವ್ರನ್ನ ಕೇಳಿ ಅವ್ರ ಜೊತೆ ನಿಮ್ಮ ವಿಚಾರಗಳನ್ನ ಅವ್ರ ಮುಖಾಂತರ ನೀವು ತಲುಪಿಸೋದಕ್ಕೆ ಮಾಡ್ಬೋದಾಗತ್ತೆ ಸರ್.
ಹಾಂ ಅಂತ ತಲುಪಿಸೋದು. ಹಾಂ ಸರಿ ಸರ್, ಒಳ್ಳೆಯದು, ಧನ್ಯವಾದ.
ಸರಿನಾ? ಸೊ ಒಳ್ಳೇದಾಗಲಿ, ಧನ್ಯವಾದಗಳು. ಡೆಮೊಕ್ರೆಟಿಕ್ ಪ್ರಜಾಕೀಯ ಮತ್ತು ನ್ಯೂಸ್ ಮಿತ್ರ ಕಡೆಯಿಂದ ಸರ್.
ಜೈ ಪ್ರಜಾಕೀಯ.
ಜೈ ಪ್ರಜಾಕೀಯ.
ನಮಗೆ.